ಎಸ್, ಇದು ಇಂಪಾರ್ಟೆಂಟ್. ಏನ್ ಕಲ್ಲಿ ಏನ್ ಮಾಡ್ಲಿ, ನೀವೇ ಗ್ರೌಂಡ್ ಇಳಿಬೇಕಾಯ್ತಾ. ಸೊ ಅವ್ರು ಯಾರೋ ಬಂದ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಹಂಗೆ ಹೇಳ್ಬಿಟ್ರು, ಅದನ್ನ ಹೇಳಿದ್ದನ್ನ ಫಟ್ ಅಂತ ನಾನ್ ಮಾಡ್ಬಿಡ್ಬೇಕು. ಇಲ್ಯಾರೋ ಗಂಡ ಬಂದ್ಬಿಟ್ಟು ತಗೋ ಚಿನ್ನ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟು ಅವರೇ ಕೋರ್ಸ್ಗೆ ಹೋಗ್ಬಿಟ್ಟು ಸೇರ್ಸ್ ಬರ್ಬೇಕು. ಅತ್ತೆ ಮಾವ ಅವರೇ ಎಲ್ಲಾ ಕೆಲ್ಸ ಮಾಡ್ಬಿಟ್ಟು ಓ ನೀನ್ ಆರಾಮಾಗಿ ನಿನ್ ಕೋರ್ಸ್ ಮಾಡ್ಕೊಂತ ಬಿಡ್ಬೇಕು ಅನ್ನೋದಿದೆಲ್ಲ ಯಾರ ಜೀವನದಲ್ಲೂ ನಡ್ದಿರಲ್ಲ, ನನ್ ಜೀವನದಲ್ಲೂ ನಡ್ದಿರೋದಿಲ್ಲ ಆಯ್ತಾ. ಎಲ್ಲದೂನು ಏನಾದ್ರೂ ಒಂದು ಒಳ್ಳೇದಿದೆ ಅಂದ್ರೆ ಅದನ್ನ ನಾವು ಎಲ್ಲ ಎದುರಿಸ್ಬಿಟ್ಟೆ ಇಲ್ಲಿಗೆ ಬಂದಿರ್ತೀವಿ ಆಯ್ತಾ. ಸೊ ಯಾರ್ ಬದುಕಲ್ಲೂ ನಡ್ತಿರಲ್ಲ. ನಿಮಗ್ ನೀವ್ ಸ್ಟ್ಯಾಂಡ್ ಆಗ್ಬೇಕು, ನೀವ್ ಗ್ರೌಂಡಿಗೆ ಇಳಿಬೇಕು, ನೀವ್ ಕಷ್ಟ ಪಡ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ. ನಿಮ್ ಲೈಫಲ್ಲಿ ಏನಾದ್ರು ಮಾಡ್ಬೇಕಂದ್ರೆ ಪಕ್ಕಾ ಕಷ್ಟ ಪಡ್ಲೇಬೇಕು, ನೀವು ಗ್ರೌಂಡಿಗೆ ಇಳಿಲೇಬೇಕು. ನೀವಿಲ್ಲ ಕಷ್ಟ ಆದ್ರೂ ಪರವಾಗಿಲ್ಲ, ಮಾನಸಿಕವಾಗಿ ಹಿಂಸೆ ಆಗುತ್ತೆ, ದೈಹಿಕವಾಗಿ ನೋವಾಗುತ್ತೆ, ಹಿಂಸೆ ಆಗುತ್ತೆ, ಹಾಗೆ ಆಗುತ್ತೆ. ಅಲ್ಲ ಈಗ ನೋಡಿ, ಬೆಳಗ್ಗೆ ನಾನು 6 ಗಂಟೆಗೆ ನಮ್ಮನೆಗೆ ಮೇಡ್ ಏನ್ ಬರ್ತಾರೆ, ಬೆಳಗ್ಗೆ ಅವ್ರು 6 ಗಂಟೆಯಿಂದ ಅವ್ರ ಕೆಲ್ಸನ ಶುರು ಮಾಡ್ತಾರಂತೆ. 6 ಗಂಟೆಯಿಂದ ಶುರು ಮಾಡಿದ್ರೆ ನೈಟ್ 8 ಗಂಟೆಗೆ ಹೋಗ್ತಾರಂತೆ ಅವರು. ನಮ್ಮನೇಲಿ 1 ಅವರ್ 2 ಅವರ್ ಕೆಲ್ಸ ಬಿಟ್ಟು ಹಾಕಿ, ಬಟ್ ಎಷ್ಟು ಮನೆ ಕೆಲ್ಸ ಮಾಡ್ತಾರಂತೆ. ಸೊ ಅವ್ರ ದೇಹ ಅನ್ನೋದು ನಚ್ಚು ಗುಜ್ಜಾಗಿರುತ್ತೆ, ಆದ್ರೂನು ನಗ್ತಾ ಇರ್ತಾರೆ. ಯಾಕಂದ್ರೆ ನಾನು ಮರ್ಯಾದೆಯಿಂದ ಇಷ್ಟು ಕಷ್ಟಪಟ್ಟು ದುಡಿತಾ ಇದ್ದೀನಿ, ನನ್ನ ಕುಟುಂಬಕ್ಕೆ ನನ್ನ ಮಗನ ಓದಿಸ್ತಾ ಇದ್ದೀನಿ ಅನ್ನೋ ಒಂದು ಆ ಕಾನ್ಫಿಡೆನ್ಸ್, ಆ ಖುಷಿ ಇರುತ್ತೆ. ನಾ ಅದನ್ನೇ ಹೇಳ್ತಾ ಇದ್ದೀನಿ. ಸೊ ನಿಮ್ಗೇನಾದ್ರೂ ಬೇಕು ಅಂದ್ರೆ ನೀವೇ ಕಷ್ಟ ಪಡ್ಬೇಕು. ನೀವು ಈಗ ಎಲ್ಲಾರು ಹೋಗ್ಬೇಕು, ಏನಾದ್ರು ಕೋರ್ಸ್ ಮಾಡ್ಬೇಕು ಅಂದ್ರೆ ಬೆಳಗ್ಗೆ ಹೇಳ್ಬೇಕು, ಪಟ ಪಟ ಅಂತ ಮನೆ ಕೆಲಸ ಮುಗಿಸ್ಬೇಕು. ನೋಡಿ ಅತ್ತೆ ನೋಡಿ, ನಂದೆಲ್ಲ ಮನೆ ಕೆಲಸ ಮುಗ್ದಿದೆ, ನಾನು ಇವಾಗ ಕೋರ್ಸಿಗೆ ಹೋಗ್ತೀನಿ. ಮಾತಾಡೋದಕ್ಕೆ ಅವ್ರಿಗೆ ಬಾಯಿ ಇರಬಾರ್ದು. ಆತರ ನೀವು ಕಷ್ಟ ಪಡ್ಲೇಬೇಕು. ನೀವು ಸ್ವಲ್ಪ ವರ್ಷ ಅಥವಾ ಸ್ವಲ್ಪ ತಿಂಗಳುಗಳು ಈ ಕಷ್ಟ ಪಟ್ರೆ ಮುಂದೆ ಅವರೇ ನಿಮ್ ಮಾತು ಕೇಳ್ತಾರೆ, ಅವರೇ ನಿಮ್ ಹತ್ರ ಬಂದು ಸಜೆಷನ್ ಕೇಳ್ತಾರೆ, ಅವರೇ ನಾಲ್ಕು ಜನ ಹತ್ರ ಏ ನಮ್ ಮಗಳು ಸೂಪರು, ನನ್ ಮಗ ಸೂಪರು, ನನ್ ಸೊಸೆ ಸೂಪರು, ನಮ್ಮ ಅಳಿಯ ಸೂಪರು ಅಂತ ಅವರೇ ಹೇಳ್ತಾರೆ. I swear on God.